Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಟೈಮ್ ಈಗ 6:45 ಬೆಳಗ್ಗೆ. ಸೊ ಬೆಳಗ್ಗೆ 6:45 ಆಯಿತು. ಸೊ ಇವಾಗ ತಾನೇ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕಿ ಎಲ್ಲ ಕುಂಕುಮ ಏನಾದರೂ ಹಚ್ಚೋದಿತ್ತು ಎಲ್ಲದೂ ಹಚ್ಬಿಟ್ಟು ಬಂದಿದ್ದಾಯಿತು. ಇವಾಗ ಅಡುಗೆ ಮಾಡಬೇಕು. ನೋಡಿ, ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಚಿಕ್ಕ ಕುರಿಯಲ್ಲಿ ಇಟ್ಟೋಗಿದ್ದೆ. ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸ್ಬಿಟ್ಟು ಟಿಫನ್ ಎಲ್ಲ ರೆಡಿ ಮಾಡಬೇಕು. ಪುದೀನ ತಂದು ಇಟ್ಕೊಂಡಿದ್ದೀನಿ, ಇವಾಗ ಟಿಫನ್ ರೆಡಿ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆ ವ್ಲಾಗ್ಸು ಕೂಡ ಇರುತ್ತೆ. ಸ್ಯಾರಿ ಇದ್ದಾಗ ಸ್ಯಾರಿನೂ ಕೂಡ ತೋರಿಸ್ತೀನಿ, ಸ್ಯಾರಿ ಬಿಸ್ನೆಸ್ ಬಗ್ಗೆನೂ ಕೂಡ ಹೇಳ್ತೀನಿ. ಸೊ ಏನಂದರೆ ಯಾವ್ಯಾವ ಟೈಮಲ್ಲಿ ಏನಾದರೂ ನನ್ನ ಕೆಲಸ ಇತ್ತು ಅಂದರೆ ಆವಾಗ ನನ್ನ ಸ್ಯಾರಿದು ಎಲ್ಲ ನಾನು ಶೇರ್ ಮಾಡ್ತೀನಿ. ಹಾಗೆ ವೀಡಿಯೋಸ್ನು ಕೂಡ ಹಾಕ್ತಾ ಹೋಗ್ತೀನಿ ರೆಗ್ಯುಲರಾಗಿ. ಒಂದಷ್ಟು ಜನ ಕೂಡ ಕಾಮೆಂಟ್ ಮಾಡ್ತಾಯಿದ್ರು, ನೀವು ರೆಗ್ಯುಲರಾಗಿ ಯಾಕೆ ವೀಡಿಯೋ ಹಾಕ್ತಾ ಇಲ್ಲ, ಹಾಕಿ ಅಂತ ಕೇಳ್ತಾಯಿದ್ರು. ಹಾಗೆ ನಿಮ್ಮ ವೀಡಿಯೋಸ್ನ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತಲೂ ಕೂಡ ತುಂಬ ಜನ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲ, ಇನ್ಮೇಲೆ ವೀಡಿಯೋಸ್ನ ಮಾಡ್ತೀನಿ ಡೈಲಿ. ಅಕಸ್ಮಾತ್ ಆಗದೆ ಇದ್ದರೆ ಒನ್ ಡೇ ಬಿಟ್ಟು ಒನ್ ಡೇ, ಒಂದಿನ ಗ್ಯಾಪ್ ಕೊಟ್ಟು ಅದಾದಮೇಲೆ ಇನ್ನೊಂದು ದಿನ ಈ ಥರ ಹಾಕ್ತೀನಿ ವೀಡಿಯೋಸ್ನ ಅಂತಲೂ ಹೇಳಿದ್ದೀನಿ. ಸೊ ಆದಷ್ಟು ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಟೈಮಿಂಗ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಡೈಲಿ ಕೂಡ ವೀಡಿಯೋಸ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಹಾಗೆ ಯಾವ ರೀತಿ ಇವಾಗ ನಾನು ಒಂದು ಸ್ಯಾರಿ ಬಿಸ್ನೆಸ್ಗೆ ಸಪೋರ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಬರುತ್ತೆ, ಬಂದಮೇಲೆ ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ, ಓಕೆನಾ? ಪುಟ್ಟದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ಇನ್ನೊಂದೇನೆಂದರೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಲ್ವ, ಸೊ ಬಿಸ್ನೆಸ್ ಬಗ್ಗೆ ನನಗೆ ಅಷ್ಟೊಂದು ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ, ಆದರೂ ಕೂಡ ಎಲ್ಲ ತಿಳ್ಕೊಂಡು ಮಾಡ್ತಾ ಇದ್ದೀನಿ. ಆಮೇಲೆ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬಂತು, ಎಲ್ಲ ಹಬ್ಬದ ಸೀಸನ್ ಅಲ್ವಾ, ಸೊ ಒಳ್ಳೆ ಕಲೆಕ್ಷನ್ಸ್ನು ಕೂಡ ತರಿಸ್ತೀನಿ. ಟ್ರೆಂಡಿಂಗಲ್ಲಿರುವಂಥ ಸ್ಯಾರೀಸ್ನೆಲ್ಲ ತರಿಸ್ತಾ ಇದ್ದೀನಿ. ಸೊ ಬರೋವಂಥ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಸ್ಯಾರೀಸ್ ಇದೆ ಅಂತಂದು ಹೇಳ್ಬಿಟ್ಟು. ಇವಾಗ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಕೊಳ್ಬೇಕು, ಇಲ್ಲ ಅಂದರೆ ಇವಾಗ ನೀರು ಬೇರೆ ಬಿಡ್ತಾರೆ. ಕ್ಲೀನ್ ಮಾಡ್ಕೊಳವು ಅವೆಲ್ಲ ಇದಾವು. ಸೊ ಕ್ಲೀನ್ ಮಾಡ್ಕೊಳೋದಿದೆ, ಕ್ಲೀನ್ ಮಾಡಿಕೊಂಡು ಮತ್ತು ಸ್ವಲ್ಪ ಪ್ಯಾಕಿಂಗ್ ಇದೆ, ಆರ್ಡರ್ಸ್ ಬಂದಿತ್ತು. ಸೊ ಪ್ಯಾಕಿಂಗ್ ಮಾಡೋದಿದೆ, ಪ್ಯಾಕಿಂಗ್ ಮಾಡಿ ತೊಗೊಂಡೋಗಿ ಮತ್ತೆ ಕೊರಿಯರ್ಗೆ ಹಾಕ್ಬರ್ಬೇಕು. ಇಷ್ಟೊಂದೆಲ್ಲ ಕೆಲಸ ಇದೆ, ಎಲ್ಲದನ್ನು ಕೂಡ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ಮೇಲೆ ಸೊ ಏನೇ ಬಂದರೂ ಕೂಡ ಮಾಡಲೇಬೇಕಲ್ವ, ಹಾಗಾಗಿ ಸೊ ಮಾಡ್ತೀನಿ. ಎಲ್ಲ ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು.
ಸೊ ಈ ಕಡೆ ಮನೆ ಕೆಲಸನೂ ಕೂಡ ಆಗಬೇಕು, ಹಾಗೆ ನನ್ನ ಒಂದು ಏನು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ದೀನೋ ಅದನ್ನು ಕೂಡ ಆಗಬೇಕು. ಹಾಗಾಗಿ ಸ್ವಲ್ಪ ಕಷ್ಟ, ಯಾಕಂದರೆ ಸ್ವಲ್ಪ ಹೊಂದ್ಕೊಳೋವರೆಗೂ ಸ್ವಲ್ಪ ಕಷ್ಟನೇ, ಅದಾದಮೇಲೆ ಈಸಿ ಆಗುತ್ತೆ. ಅದರಲ್ಲಿ ಭ್ರಮರ ಬೇರೆ ಮನೇಲಿ ಇರೋದ್ರಿಂದ ಅವಳನ್ನ ಸ್ವಲ್ಪ ನೋಡ್ಕೊಳೋದು, ಮತ್ತು ಅವಳದು ಟ್ಯೂಷನ್ಗೆಲ್ಲ ಕಳಿಸ್ತಿರ್ತೀವಲ್ಲ, ಸೊ ಹೋಮ್ವರ್ಕ್ ಎಲ್ಲ ಇರುತ್ತೆ, ಹೋಮ್ವರ್ಕ್ ಮಾಡಿಸೋದು ಅದೇ ಆಗಿಬಿಡುತ್ತೆ. ಇವತ್ತು ತುಂಬಾ ಕೆಲಸ ಇದೆ. ಇವತ್ತು ಹೇಳಬೇಕಂದ್ರೆ ಅಮ್ಮ ಕೂಡ ಮನೇಲಿಲ್ಲ, ಅವರು ಕೂಡ ಹೋದರು. ಸೊ ಇಷ್ಟು ಇವಾಗ ಮತ್ತೆ ನನಗೆ ಡಬಲ್ ಕೆಲಸ ಇದ್ದಾವೆ, ಎಲ್ಲದು ಎಲ್ಲ ಮಾಡ್ಕೋಬೇಕು. ಅಮ್ಮ ಇದ್ದರೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಇವಾಗ ಅಮ್ಮ ಇಲ್ವಲ್ಲ, ಸೊ ಹಂಗಾಗಿ ನನಗೆ ಎಲ್ಲ ಕೆಲಸ. ಇವಾಗ ಬೇಗ ಹಾಲು ಕಾಯಿಸಿದ ಮೇಲೆ ನಾನು ನನ್ನ ರುಟೀನ್ ಬ್ಲಾಗ್ನ ಶೇರ್ ಮಾಡ್ತಾ ಹೋಗ್ತೀನಿ. I hope ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡೋಣ. ಹಾಲು ಕೂಡ ಕಾಯಿಸಿದ್ದಾಯಿತು. ಈ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಟೀ ಆಗ್ತಾ ಬಂತು. ಈ ಕಡೆ ಸಾಂಬಾರಿಗೆ ಮತ್ತು ಒಂದು ಕಡೆ ಟಿಫನ್ ಜೋಡಿಸ್ಕೊತಾ ಇದ್ದೀನಿ. ಈಗ ಪಲಾವ್ ಮಾಡೋದಕ್ಕೆ ಏನೇನು ಬೇಕೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಮಸಾಲೆನೂ ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಪಲಾವ್ ಮಾಡ್ತೀನಿ. ಕೊತ್ತಂಬರಿ, ಪುದೀನ, ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕ್ಯಾರೆಟು, ಬೀನ್ಸು. ಈ ಪೇಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಏಲಕ್ಕಿ, ಲವಂಗ ಇಷ್ಟೆ. ಮತ್ತು ಮಸಾಲೆಗೇನು ಹಾಕೋದಿಲ್ಲ. ತುಂಬ ಮಸಾಲೆ ಹಾಕ್ಬಿಟ್ರೆ ಸ್ಮೆಲ್ ಅಂತ ಅನಿಸುತ್ತೆ, ತಿನ್ನಬೇಕಾದ್ರೆ ತುಂಬ ಓವರ್ ಮಸಾಲೆ ಅನಿಸುತ್ತೆ. ಹಾಗಾಗಿ ಜಸ್ಟ್ ಇಷ್ಟನ್ನು ಮಾತ್ರ ಹಾಕ್ತೀನಿ. ಮತ್ತು ಒಗ್ಗರಣೆಗೆ ಏನೂ ಹಾಕೋದಿಲ್ಲ. ಸ್ವಲ್ಪ ಸಾಸಿವೆ, ಜೀರಿಗೆ ಆ ಥರ, ಅಂದರೆ ಸಾಸಿವೆ ಹಾಕ್ತೀನಿ, ಜೀರಿಗೆ ಹಾಕೋದಿಲ್ಲ. ಇಷ್ಟನ್ನು ಮಾಡ್ತೀನಿ. ಇವಾಗ ಆಲ್ರೆಡಿ ನಾನು ತೋರಿಸಿದ್ದೀನಿ ತುಂಬ ಸಲ ಪಲಾವ್ ಮಾಡೋದನ್ನು, ಮತ್ತೆ ತೋರಿಸೋದಿಲ್ಲ. ಸೊ ವಾಯ್ಸ್ ಓವರ್ ಕೊಟ್ಕೊತಾನೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಆಮೇಲೆ ಮತ್ತೆ ವಾಯ್ಸ್ ಓವರ್ ಕೊಡೋಕ್ಕಾಗುತ್ತೋ ಇಲ್ವೋ ಅಂತಂದೇಳಿ. ಈ ಥರ ರೆಡಿ ಇದ್ದರೆ ವೀಡಿಯೋ ನಾನು ಅಪ್ಲೋಡ್ ಮಾಡೋದಕ್ಕೂ ನಂಗೆ ಈಸಿ ಆಗುತ್ತಲ್ವ, ಸೊ ಅದಕ್ಕೋಸ್ಕರ. ಭ್ರಮರ ಮಲ್ಕೊಂಡಿದ್ದಾಳೆ, ಅಜಯ್ ಸ್ನಾನಕ್ಕೆ ಹೋಗಿದ್ದಾನೆ, ಅವನಿಗೆ ಬ್ರಷ್ ಮಾಡ್ತಾ ಇದ್ದಾನೆ. ಇವಾಗ ಸ್ನಾನಕ್ಕೆ ಹೋಗಿದ್ದಾನಲ್ಲ, ನೀರು ತೋಡ್ಕೊಟ್ರೆ ಅವನು ಸ್ನಾನ ಮಾಡ್ಕೋತಾನೆ. ಆಯಿಲ್ ಹಾಕ್ತಾ ಇದ್ದೀನಿ. ಪಲಾವ್ಗೆ ಒಂದು ಸ್ವಲ್ಪ ಆಯಿಲ್ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಆಯಿಲ್ನ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಮತ್ತು ತೀರಾ ಓವರ್ ಹಾಕ್ಕೊಂಡ್ರು ಆಯಿಲ್ ಅಷ್ಟೊಂದು ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ಆದರೂ ಟೇಸ್ಟಿಗೋಸ್ಕರನಾದರೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ನೋಡಿ, ಆಯಿಲ್ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಅದಾದಮೇಲೆ ಇದು ಈರುಳ್ಳಿ ಇದೆಯಲ್ಲ, ಈರುಳ್ಳಿ ಹಾಕಿ ಫ್ರೈ ಮಾಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ರುಬ್ಬಿರೋಂಥ ಪೇಸ್ಟು, ಅದಾದಮೇಲೆ ಕ್ಯಾರೆಟು, ಬೀನ್ಸು, ಆಮೇಲೆ ಟೊಮೆಟೊ, ಪುದೀನ, ಕೊತ್ತಂಬರಿ ಇದಿಷ್ಟನ್ನ ಹಾಕಿ ನೀಟಾಗಿ ಹುರ್ಕೊಂಡು, ಅದಾದಮೇಲೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಅದಕ್ಕೆ ಖಾರದ ಪುಡಿ ಒಂದು ಸ್ವಲ್ಪ ಹಾಕ್ಬಿಟ್ಟು ನಾವು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಆ ಟೈಮಲ್ಲಿ ಅಕ್ಕಿನ ತೊಳೆದು ಹಾಕ್ಬಿಟ್ರೆ ನಮಗೆ ಪಲಾವ್ ರೆಡಿ ಆಗುತ್ತೆ. ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ನಿಮಗೆ ಖಾರದ ಪುಡಿ ಬೇಡ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಇದರಲ್ಲಿ ರುಬ್ಕೋಬೇಕಾಗತ್ತೆ ಅಷ್ಟೇ. ಬನ್ನಿ ಇವಾಗ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಹಾಯ್, ಮನೆ ತುಂಬ ಹರಡ್ಕೊಂಡ್ಬಿಟ್ಟಿದ್ದೀನಿ, ನೀರು ಬೇರೆ ಬಿಡ್ತಾರೆ, ಸೊ ಹಂಗಾಗಿ ಇದೆಲ್ಲ ಕೂಡ ಹಾಗೇ ಇದಾವು. ಈಗ ನನ್ನ ಟಿಫನು. ಸೊ ಈಗ ಟಿಫನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡ್ರೆ ಆಯಿತು. ಆವಾಗಲೇ ನಮ್ಮ ಮನೆಯವರು ದೀಪ ಹಚ್ಬಿಟ್ಟು ಹೋದರು. ಏನಮ್ಮ ಹಾಯ್ ಮಾಡ, ಹಾಯ್. ಸೊ ಅವಳದು ಸ್ಕೂಲ್ ಇಲ್ಲಲ್ಲ, ಹೋಮ್ವರ್ಕ್ ಮಾಡ್ಕೋಬೇಕು. ಹೋಮ್ವರ್ಕ್ ಮಾಡ್ಕೊ ಅಂದ್ರೆ ಮಾಡ್ಕೋತಾ ಇಲ್ಲ. ಹೋಮ್ವರ್ಕ್ ಮಾಡ್ಕೋತಿ ಇಲ್ಲ? ಹಾಂ, ಹೋಮ್ವರ್ಕ್ ಮಾಡ್ತೀ ಇಲ್ಲ? ಹಾಂ, ಏನು? ಹಾಂ, ಅನುಮಾನ? ಹ್ಞೂ ಸರಿ ಆಯಿತು, ನಾನು ತಿಂಡಿ ತಿಂದು ಬರ್ತೀನಿ, ಆಯಿತಾ? ತಿಂತೀಯ ತಿಂಡಿ ಅಮ್ಮೋ? No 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 no. ಅದೊಂದು ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾಳೆ. ಏನಾದ್ರು ಕೇಳಿದ್ರೆ ನೋ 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 ಅದೊಂದು, ಇಲ್ಲಾಂದರೆ ಎಸ್ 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 ಅಂತಂದು ಹೇಳ್ತಾಳೆ. ಸೊ ಈಗ ಫಾಸ್ಟಾಗಿ ಟಿಫನ್ ಮುಗಿಸ್ಕೊಂಡು ನೀರು ಬಿಡ್ತಾರೆ ಇವಾಗ. ಸೊ ನೀರು ತುಂಬಬೇಕು. ಆಗಲೇ ಪ್ಯಾಕಿಂಗ್ ಆಯಿತು. ಪ್ಯಾಕಿಂಗ್ ಆಗಿರೋದನ್ನ ನಮ್ಮ ಮನೆಯವ್ರ ಕೈಲಿ ಕೊಟ್ಟು ಕಳಿಸಿದ್ದೀನಿ, ಅವ್ರು ಕೊರಿಯರ್ ಮಾಡೋದಕ್ಕೆ ತೊಗೊಂಡೋಗಿದ್ದಾರೆ. ಸೊ ಪ್ಯಾಕಿಂಗ್ ಕೂಡ ಅಂದರೆ ಬುಕ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಶಾರ್ಟ್ ವಿಡಿಯೋದಲ್ಲಿ ನಾನು ವೀಡಿಯೋಸ್ನ ಶೇರ್ ಮಾಡಿದ್ದೀನಿ, ಯಾವ ಡಿಸೈನ್ಸ್ ಇದೆ ಅಂತ ಹೇಳ್ಬಿಟ್ಟು. ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಗೆ ಕಳಿಸಿದ್ರೆ ನಾನು ಅದನ್ನು ಕಳಿಸ್ಕೊಡ್ತೀನಿ. ಮತ್ತು COD option ಇರಲ್ಲ, ಅಂದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಜಸ್ಟ್ ಆನ್ಲೈನ್ ಪೇಮೆಂಟ್ ಇರುತ್ತೆ. ಹಾಗೆ ನಿಮ್ಮ ಅಡ್ರೆಸ್ಸು, ಪಿನ್ ಕೋಡ್ ಎಲ್ಲ ಕೂಡ ಕಳಿಸಿದರೆ ಒಂದು ವೀಕ್ ಒಳಗಡೆ ನಿಮಗೆ ಬಂದು ಸೇರುತ್ತೆ, ಓಕೆನಾ? ಸೊ ಬೇಕಾದರೆ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ನೋಡಿ ಎಲ್ಲ ಕೆಲಸ ಮುಗೀತು. ನೀರು ಬಿಟ್ಟಿದ್ರು, ನೀರು ಕೂಡ ತುಂಬಿದ್ವಿ. ಭ್ರಮರನ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಭ್ರಮರ ಹೋಮ್ವರ್ಕ್ ಮಾಡ್ದ ಇಲ್ಲ? ಯಾಕೆ? ನೋಡಿ ಹೆಂಗ್ ಬರೀತಾ ಇದ್ದಾಳೆ. ಅವಳದು ಎರೇಸರ್ ಯಾವ್ದಮ್ಮ ನಿಂದು? ನೋಡಿ, ಇದು ಶಾರ್ಪ್ನರ್ ಅಲ್ಲ, ಕ್ಲಿಪ್ ಮೇಲ್ಗಡೆ ಇರುತ್ತಲ್ವಾ ಡಿಸೈನು, ಅದನ್ನ ಎರೇಸರ್ ಮಾಡ್ಕೊಂಡಿದ್ದಾಳೆ. ಇದ್ರಲ್ಲಿ ಅಳಿಸ್ತೀನಿ ಅಂತ ಹೇಳ್ತಿದ್ದಾಳೆ ಅಲ್ಲ? ಅಳಸಕ್ ಬರ್ತದೆ ಅದು. ಹಾ.
ಸೊ ಇಷ್ಟೇ. ಇವಾಗ ಅವಳು ಹೋಮ್ವರ್ಕ್ ಮಾಡಿಸ್ಬೇಕು. ಮಾಡಿಸ್ಬಿಟ್ಟು ಸ್ವಲ್ಪ ಪಾರ್ಸಲ್ ಎಲ್ಲ ಬುಕ್ಕಿಂಗ್ ಮಾಡಿದ್ದೆ. ಈ ಸಲ ಒಳ್ಳೆ ಡಿಸೈನ್ಸು ಚೆನ್ನಾಗಿರೋ ತರ್ಸೋಣ ಅಂತ ಹೇಳ್ಬಿಟ್ಟು ಹಾಗೆ ಅಲ್ಲೇ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ದೂರ ಆಗುತ್ತಲ್ವ, ಹಾಗಾಗಿ ನೋಡಬೇಕು. ಒಂದ್ಸಲ ನಾವೇ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಇವಾಗ ಎಲ್ಲ ಸರ್ಚ್ ಮಾಡಿ ಮತ್ತೆ ಒಳ್ಳೆ ಶಾಪ್ಸಲ್ಲಿ ಇವಾಗ ಆರ್ಡರ್ ಹಾಕಿದ್ದೀನಿ. ಬರಬೇಕು, ಇವತ್ತು ಹಾಕ್ತೀವಿ ಆರ್ಡರ್. ನಿನ್ನೆನೇ ಅಮೌಂಟೆಲ್ಲ ಸೆಂಡ್ ಮಾಡಿದ್ದೀನಿ ಅವ್ರಿಗೆ, ನಿನ್ನೆನೇ ಅಮೌಂಟೆಲ್ಲ ಕಳಿಸಿದ್ದೀನಿ. ನೋಡಬೇಕು, ನಾ ಇವತ್ತು ಪಾರ್ಸೆಲ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಪಾರ್ಸೆಲ್ ಹಾಕಿದರೆ ನನಗೆ ಇನ್ನೊಂದು 2-3 ದಿನದಲ್ಲಿ ಬರುತ್ತೆ. ಬಂದಮೇಲೆ ನಾನು ತೋರಿಸ್ತೀನಿ. ಸಖತ್ ವೆರೈಟಿ ತರಿಸಿದ್ದೀನಿ, ಇವಾಗ ಫುಲ್ ಟ್ರೆಂಡಿಂಗಲ್ಲಿರೋವಂಥದ್ದು, ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಬರೋವಂಥ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ಓಕೆನಾ? ಏನು ಹಂಗಂದ್ರೆ ಏನು ನೋಡಿ, ನೀರು ಬರ್ತಾ ಇದೆ. ಸೊ ನೀರು ಬರ್ತಾ ಇದೆ. ಒಂದು ಸ್ವಲ್ಪ ಪಾತ್ರೆಗಳಿದಾವೆ, ಒಂದು ತೊಳಿಬೇಕು, ಅದಕ್ಕೆ ಅದನ್ನ ಆನ್ ಮಾಡಿ ಇಕ್ಕಿದ್ದೀನಿ ಈಗ ನಲ್ಲಿನ. ಈಗ ಹೋಗ್ಬಿಟ್ಟು ಪಾತ್ರೆ ತೊಳಿಬೇಕು. ತೊಳೆದು ಇವಳನ್ನ ಹೋಮ್ವರ್ಕ್ ಮಾಡಿಸ್ಕೊತಾನೆ ಮಾಡಬೇಕು. ಇವಳಿಗೆ ಹೋಮ್ವರ್ಕ್ ಮಾಡಿಸಿದ್ದೀನಿ ಅರ್ಧ, ಇನ್ನೂ ಸ್ವಲ್ಪ ಮಾಡಿಸ್ಬೇಕು. ಯಾಕೋ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ನೋಡಿ. ಸ್ವಲ್ಪ ಹುಷಾರಿರಲಿಲ್ಲ, ಒಂದು ಸ್ವಲ್ಪ ಜ್ವರ ಬಂದ್ಬಿಟ್ಟಿದ್ವು, ಹಾಗಾಗಿ ಈ ಥರ ಹೀಟ್ ಜಾಸ್ತಿಯಾಗಿ ಈ ಥರ ಆಗಿಬಿಟ್ಟಿದೆ. ಹೋಗಬೇಕು, ಹಾಸ್ಪಿಟಲ್ಗೆ ಹೋಗಬೇಕು, ಹೋಗಿಲ್ಲ, ಹೋಗಿ ತೋರಿಸ್ಕೊಂಬರ್ಬೇಕು ಅಷ್ಟೇ. ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಯಾಕಂದರೆ ತುಂಬ ದಿನ ಆಯ್ತಲ್ಲ ವ್ಲಾಗ್ ಮಾಡಿಬಿಟ್ಟು. ಏನಮ್ಮ
ಕಡೆಗೆ
ಅದನ್ನು ಬಿಡಬೇಕು, ಅದನ್ನು ಬಿಟ್ಟು ಅಯ್ಯೋ ತೆಗಿಬಾರ್ದಮ್ಮ. ನೋಡಿ ಕ್ಲಿಪ್ಪಿಂದ ತೆಗೆದು ಈ ಥರ ಮಾಡ್ತಿದ್ದಾಳೆ. ಆಗಲೇ ಒಂದು ಕ್ಲಿಪ್ಪಿಂಗ್ ಕಿತ್ತಿದ್ದಾಳೆ, ಕಿತ್ಬಿಟ್ಟು ತೊಗೊಂಡಿದ್ದಾಳೆ ನೋಡಿ.
ಅಲ್ಸಕ.
ಅಳ್ಸಕ್ಕೆ ತೊಗೊಂಡಿದ್ದಾಳೆ.
ಸುಮ್ಮನೆ.
ಅಜಯ್ ಈಗ ನೋಡಿ ಈ ಥರ ಕುದುರೆ. ಅಜಯ್ ಸ್ಕೂಲಿಗೆ ಹೋಗಿದ್ದಾನೆ,
ಅಜ್ಜಿ ನಾನು ತೋರ್ಸೋದೇ ಇಲ್ಲ.
ಅವನು ಡ್ಯಾನ್ಸಿಗೆ ಸೇರಿದಾನ. ಅವನಿಗೆ ಡ್ರೆಸ್ ಎಲ್ಲ ತರಬೇಕು ಇವತ್ತು. ಹೋಗಬೇಕು ಮಾರ್ಕೆಟಿಗೆ, ಹೋಗ್ಬಿಟ್ಟು ಅವ್ನ ಡ್ರೆಸ್ ತರಬೇಕು ಅವನಿಗೆ, ಕರ್ಕೊಂಡೋಗಿ.
ನಾನು.
ಹ್ಞೂ, ಸೊ ಇಬ್ಬರನ್ನೂ ಕರ್ಕೊಂಡೋಗ್ಬೇಕು. ಸಂಜೆ ಅವ್ನು ಬರೋದು ಇವತ್ತು ಸ್ಕೂಲಿಂದ ಬರೋದೇ 5:30 ಆಗುತ್ತೆ ಇವತ್ತು. 5:30ಗೆ ಬಿಡ್ತೀವಿ ಅಂತ ಹೇಳಿದ್ದಾರೆ ಸ್ಕೂಲಲ್ಲಿ. ನಿನ್ನೆ 2 ಸಲ ಹೋಗಿದ್ದು, 4:30ಗೆ ಒಂದು ಸಲ ಹೋಗಿದ್ದೀನಿ, ಅದಾದಮೇಲೆ 5:30ಗೆ ಮತ್ತೆ ಹೋದೆ. 5:30ಗೆ ಹೋಗಿ ಮತ್ತೆ ಕರ್ಕೊಂಬಂದೆ. ಇವಾಗ ಡೈರೆಕ್ಟಾಗಿ 5:30ಗೆ ಹೋಗ್ಬಿಟ್ಟು ಅವನ್ನ ಕರ್ಕೊಂಬರ್ಬೇಕು.
O O O E B D D D.
ಕರ್ಕೊಂಬಂದ ತಕ್ಷಣನೇ ಮತ್ತೆ ಮಾರ್ಕೆಟಿಗೆ ಹೋಗೋದಿದೆ
ಅಜ್ಜಿನ ಕರ್ಕೊಂಡು ಹೋಗೋಣ, ಅಜ್ಜಿ ಸ್ಟೇಜ್ ನೋಡ್ಬೇಕಲ್ಲ, ಅದಕ್ಕೆ.
ಅಲ್ಲ, ಅದಕ್ಕೆ. ಓಕೆ, ಸೊ ಇಷ್ಟು ಫ್ರೆಂಡ್ಸ್, ಒಂದು ಚಿಕ್ಕದಾಗಿ ವಿಡಿಯೋನ ಮಾಡಿದ್ದೀನಿ. ನಾಳೆಯಿಂದ ಚೆನ್ನಾಗಿರೋ ವ್ಲಾಗ್ಸ್ ಎಲ್ಲ ಬರ್ತಾ ಇರ್ತಾವು. ಸೊ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends.
Bye bye.
Bye.